ಬೇಲೂರು ತಾಲೂಕಿನ ಹಗರೆ ಮಾದಿಹಳ್ಳಿ ಹೋಬಳಿಯ ಕಾಂಗ್ರೆಸ್ ಕಾರ್ಯಕರ್ತರ ಸಭೆ ನಡೆದಿದ್ದು, ಸಚಿವ ಬಿ ಶಿವರಾಮ್ ಮಾತನಾಡಿ, ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದು ಮೂರು ವರ್ಷಗಳ ಹತ್ತಿರಕ್ಕೆ ಬಂದಿದ್ದು ಸರ್ಕಾರ ನುಡಿದಂತೆ ನಡೀತಾ ಇದ್ದು, ಈಗಾಗಲೇ ಜಿಲ್ಲಾ ಪಂಚಾಯಿತಿ, ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಚುನಾವಣೆಗಳು ಶೀಘ್ರದಲ್ಲೇ ಇರೋದ್ರಿಂದ ಬೂತ್ ಮಟ್ಟದಲ್ಲಿ ಕಾರ್ಯಕರ್ತರು ಪ್ರಬಲರಾಗಬೇಕು ಅಂತ ಕರೆ ನೀಡಿದರು. ಗೃಹಲಕ್ಷ್ಮಿ ಯೋಜನೆಯ ಪ್ರತಿ ತಿಂಗಳು ಉಪಯೋಗವಾಗ್ತಾ ಇದ್ದು, ಇದನ್ನ ಪ್ರತಿ ಮಹಿಳೆಯರಿಗೆ ನಮ್ಮ ಕಾರ್ಯಕರ್ತರು ಮತವನ್ನಾಗಿ ಬದಲಿಸುವ ಶಕ್ತಿ ಇದೆ. ಚುನಾವಣೆ ಸಂದರ್ಭದಲ್ಲಿ ನಮ್ಮ ವಿರೋಧ ಪಕ್ಷಗಳ ತಂತ್ರಗಾರಿಕೆಯನ್ನ ನಾವು ಮೆಟ್ಟಿ ನಿಲ್ಲಬೇಕು. ಪ್ರತಿ ಬಾರಿ ಚುನಾವಣೆ ಸಂದರ್ಭದಲ್ಲಿ ಬೂತ್ ಮಟ್ಟದಲ್ಲಿ ನಮ್ಮ ಪಕ್ಷದ ನಿಷ್ಠಾವಂತ ಮತದಾರರ ಪಟ್ಟಿಗಳನ್ನು ಕೈಬಿಡುವ ಹುನ್ನಾರ ನಡೆದದ್ದು ಬೂತ್ ಮಟ್ಟದ ಕಾರ್ಯಕರ್ತರು ಎಚ್ಚೆತ್ತುಕೊಳ್ಳಬೇಕು ಅಂತ ತಿಳಿಸಿದರು. ಬೇಲೂರು ಹಳೆಬೀಡು ಪ್ರಾಧಿಕಾರದ ಅಧ್ಯಕ್ಷ ಸೈಯದ್ ತೌಫಿಕ್ ಮಾತನಾಡಿ, ಪ್ರತಿ ಬಾರಿ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷ ಚುನಾವಣೆ ಸಂದರ್ಭದಲ್ಲಿ ನಿಮ್ಮ ಬಳಿ ಬರ್ತಾರೆ. ನಿಮ್ಮ ಕಷ್ಟ ಸುಖವನ್ನ ಇಲ್ಲಿವರೆಗೂ ಆಲಿಸದೆ ಚುನಾವಣೆ ಸಂದರ್ಭದಲ್ಲಿ ಆಡಿದ ಮಾತುಗಳು ಏನಾಗಿದೆ ಎಂಬುದನ್ನು ನೀವೇ ತಿಳಿದುಕೊಳ್ಳಿ. ಇತ್ತೀಚೆಗೆ ನಡೆದ ಬಿಹಾರ ಚುನಾವಣೆಯಲ್ಲಿ ನಲವತ್ತು ಸಾವಿರಕ್ಕೂ ಹೆಚ್ಚು ಮತವನ್ನ ಡಿಲೀಟ್ ಮಾಡಿಸಿದ್ದಾರೆ. ಎಲ್ಲಿಯೂ ಸಹ ನಮ್ಮ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರ ಮತಗಳನ್ನು ಡಿಲೀಟ್ ಮಾಡಿಸುವ ಹುನ್ನಾರವಿದೆ. ಬಿ ಶಿವರಾಮ್ ಅವರು ಪಕ್ಷವನ್ನ ಆಂತರಿಕವಾಗಿ ಬಲಪಡಿಸುವ ಕೆಲಸ ಮಾಡ್ತಾ ಇದ್ದು, ಇಲ್ಲಿ ಕೆಲವರು ನನ್ನಿಂದಲೇ ಪಕ್ಷ ತಾನೇ ಮುಖ್ಯ ಎಂಬ ಭ್ರಮೆ ಬಿಟ್ಟು ಕೆಲಸ ಮಾಡಬೇಕು. ಪಕ್ಷಕ್ಕೆ ಯಾರೂ ಅನಿವಾರ್ಯವಲ್ಲ. ಪಕ್ಷದ ತತ್ವ ಸಿದ್ಧಾಂತಗಳನ್ನು ಅರಿತು ನಿಲ್ಲುವ ನಮ್ಮ ಕಾರ್ಯಕರ್ತರೇ ನಿಜವಾದ ಶಕ್ತಿ ಎಂದು ತಿಳಿಸಿದರು. ಇದೇ ವೇಳೆ ಬೇರೆ ಪಕ್ಷದಿಂದ ಸುಮಾರು ಐವತ್ತಕ್ಕೂ ಹೆಚ್ಚು ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡರು.
ರೈತರ ಪರವಾಗಿ ಮತ್ತಾರ್ರಿ ಕೊಡ್ತಾರೆ? ನೇರವಾಗಿ ಹೇಳಿದ್ರೆ ಸರ್ಕಾರದ ವಿರುದ್ಧನೇ ಇರ್ಬೋದು, ನೀವು ಕಾಲಿಟ್ಟರೆ ಬಿಡಲ್ಲ. ಮುಂಜಾನೆ ನೀವೇ ಮಾಡಿದ್ದೀರಲ್ರಿ, ಅದೇ ಎ ಸಿ ಕೂತ್ಕೊಂಡು ಮಾಡಿಸಿದ್ದೀನಿ ನಾನು. ಕಮಿಟಿ ಎರಡನೇ ತಂದು ಗನ್ಸಿ ಕ್ಷೇತ್ರದಲ್ಲಿ ಎ ಸಿ ಅವ್ರನ್ನ ಚೇಂಬರ್ ಚೇರ್ಮನ್ ಮಾಡ್ಕೊಂಡು ತಹಸೀಲ್ದಾರ್ನ ಮೆಂಬರ್ ಸೆಕ್ರೆಟರಿ ಮಾಡಿ ಇಪ್ಪತ್ತು ಸಾವಿರ ಎಕರೆ ಮಂಜೂರು ಮಾಡಿದ್ದೀನಿ. ಅರೆ ಅಲ್ಲೆಲ್ಲ ಗೆಲ್ಸ್ತಿದ್ರು ನನ್ನ, ನಿಮಗಾದ್ರ ಬೆಲೆನೇ ಗೊತ್ತಾಗಲಿಲ್ಲ ಬಿಡಿ, ಬೆಲೆನೇ ಗೊತ್ತಾಗಲಿಲ್ಲ. ಎಲ್ಲ ಫಾರೆಸ್ಟ್ ಅಂತ ಘೋಷಣೆ ಮಾಡಕ್ ಹೋಯ್ತಾ ಇದ್ದಾರೆ, ಬಿಡಕ್ ಸಾಧ್ಯನಾ? ಕೇಳಿದೆ ನಾನು, ಎಷ್ಟು ಸಮಂಜಸ ತೀರ್ಮಾನ ನಿಮ್ದು. ಎಸ್ ಐ ಟಿ ಮಾಡಿ, ಎಸ್ ಐ ಟಿ ಮಾಡೋದ್ರ ಮೂಲಕ ಸಮಗ್ರ ವಿಚಾರಣೆ ನಡೆಸಿ ಅನಿವಾರ್ಯ ಇದ್ದಲ್ಲಿ ಮಾತ್ರ ತೆಗೀರಿ ಅಂತಕ್ಕಂಥ ಒಂದು ಕ್ಲಾಸ್ ಕೊಟ್ಟವ್ರೆ. ಹೇ ಕಮಿಟಿ ರಾಜ್ಯ ಮಟ್ಟದ್ದು ಜಿಲ್ಲಾ ಮಟ್ಟದ ಮಾಡ್ತೀರಾ, ಅದಕ್ಕೆ ಜವಾಬ್ದಾರಿಯನ್ನು ಉಸ್ತುವಾರಿ ಸಚಿವರು ಹೇಳಬೇಕು. ಅನಿವಾರ್ಯ ಹೊರತುಪಡಿಸಿ ಬೇರೆ ರೈತರ ಜಮೀನನ್ನ ತಗೊಳ್ಬೇಕಂತ ಕೆಲಸವನ್ನ ಮಾಡಬಾರ್ದು.
ಕಂಪ್ಯೂಟರ್ ಇಟ್ಕೊಂಡು ವ್ಯವಸ್ಥಿತವಾಗಿ ಒಂದೊಂದು ಫಾರಮ್ಮಿಗೆ ಒಂದೊಂದು ಫೋನ್ ನಂಬರ್ ಅವರಿಗೆ ನೂರು ರೂಪಾಯಿ ಇನ್ನೂರು ರೂಪಾಯಿ ದುಡ್ಡು ಕೊಟ್ಟು ಆ ನಂಬರ್ಗಳು ಕೊಟ್ಟು ಅವರಿಂದ ಒ ಟಿ ಪಿ ಪಡೆದು ಮತದಾರರ ಪಟ್ಟಿಯಿಂದ ಕಾಂಗ್ರೆಸ್ ಪಕ್ಷದ ಫೇವರ್ ಆಗಿ ಏನು ಅವ್ರು ಗುರುತಿಸಿರ್ತಾರೆ ಅವ್ರಿಗನ್ನು ಅದು ಡಿಲೀಷನ್ ಮಾಡುವ ಕೆಲಸ ಮಾಡ್ತಾರೆ. ಇದ್ರ ಬಗ್ಗೆ ಜಾಗ್ರತೆ ಆಗಿರಲಿ ಅಂತ ಹೇಳುತ್ತಾ, ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ತಮಗೆಲ್ಲರಿಗೂ ಗೊತ್ತಿದೆ, ಈ ಮಾದಿಹಳ್ಳಿ ಹೋಬಳಿಯಲ್ಲಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಮಗೆ ಸ್ವಲ್ಪ ಹಿನ್ನಡೆ ಆಗಿತ್ತು. ಅದು ಕಾರಣ ಏನೇ ಆಗಿರ್ಬೋದು, ಶಿವರಾಮಣ್ಣನವರು ನಿರಂತರವಾಗಿ ಇಲ್ಲಿ ಪಕ್ಷ ಸಂಘಟನೆ ಮಾಡಬೇಕು, ತಾವೆಲ್ಲರೂ ಒಗ್ಗೂಡಿ ಇಲ್ಲಿ ಪಕ್ಷದ ಕೆಲಸ ಮಾಡಬೇಕಂತ ನಿರಂತರವಾಗಿ ಇಲ್ಲಿ ಸಂಪರ್ಕ ಇಟ್ಟುಕೊಂಡು ಬಂದು ಇಲ್ಲಿ ಸಭೆ ಸಮಾರಂಭಗಳು ದಿನನಿತ್ಯ ಸಾರು. ಒಂದು ಮಾತು ಹೇಳ್ತೀನಿ, ಪಕ್ಷಕ್ಕೆ ಯಾರು ಕೂಡ ಅನಿವಾರ್ಯ ಅಲ್ಲ, ನಾನಾಗ್ಲಿ ವೆಂಕಟಕ್ಕೆ ಯಾರೂ ಅನಿವಾರ್ಯ ಅಲ್ಲ. ಪಕ್ಷ ನಡೆಯೇ ನಡೀತಿರುತ್ತೆ, ಪಕ್ಷ ಇದ್ದೇ ಇರುತ್ತೆ, ಪಕ್ಷ ತನ್ನ ತತ್ವ ಸಿದ್ಧಾಂತದ ಮೇಲೆ ಪಕ್ಷ ನಿಂತಿರುತ್ತೆ. ನಾನ್ ಬರ್ದೇ ಇದ್ರೆ ಪಕ್ಷ ಏನೋ ಆಗ್ಬಿಡುತ್ತೆ, ಅವ್ರು ಬರ್ದೇ ಇದ್ರೆ ಪಕ್ಷ ಏನೋ ಆಗ್ಬಿಡುತ್ತೆ ಅಂದ್ರೆ ಅದು ಕೇವಲ ಭ್ರಮೆ ಮಾತ್ರ. ಯಾರಿಂದನೂ ಕೂಡ ಪಕ್ಷ ಉಳಿದಿಲ್ಲ. ಪಕ್ಷ ಕಾರ್ಯಕರ್ತರು ಮತ್ತು ಪಕ್ಷದ ತತ್ವ ಸಿದ್ಧಾಂತದ ಮೇಲೆ ನಂಬಿ ಪಕ್ಷ ನಡೀತಾ ಇರತ್ತೆ. ಪಕ್ಷ ಕೊಟ್ಟಿರುವ ಕೆಲವೊಂದು ಕಾರ್ಯಕ್ರಮದ ಮೇಲೆ ಪಕ್ಷ ನಿಂತಿರತ್ತೆ. ಹಾಗಾಗಿ ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ರೆ ಬಂದು ಕೂತ್ಕೊಂಡು ಏನಾದ್ರೂ ಇದ್ರೆ ಅದು ಚರ್ಚಿಸಿ ಬಗೆಹರಿಸ್ಕೊಳ್ಬೇಕು.
ಸಿದ್ದರಾಮಯ್ಯ ಟಾರ್ಗೆಟ್ಟು, ಬೇಲೂರಿನಲ್ಲಿ ಯಾರೋ ಮುಂಚೂಣಿಯಲ್ಲಿ ಇದ್ದಾರೆ ಅಂದ್ರೆ ಶಿವರಾಮು ಟಾರ್ಗೆಟ್ಟು, ಅದು ಅನಿವಾರ್ಯ. ಆ ಹೇಳಿದ್ರೆ ನಾನು ತಪ್ಪು ಅಂತ ಭಾವಿಸ್ತಾ ಇಲ್ಲ, ಆದರೆ ಹೇಳಿರ್ತಕ್ಕಂಥ ಹೇಳಿಕೆ ಸರಿಯಾಗಿದೆ ಅನ್ನೋ ಪ್ರಶ್ನೆ, ಹೌದಲ್ವಾ? ಈಗ ಗ್ಯಾರಂಟಿ ಯೋಜನೆ ಕೊಡ್ತಾ ಇದ್ದಾರೆ, ಬರೀ ಅದು ಬಿಟ್ಟರೆ ಏನೂ ಆಗ್ತಾ ಇಲ್ಲ ಅಂತ ಹೇಳೋರು. ಅದಕ್ಕೆ ನಾನು ಹೇಳಿದೆ ಏನೇನು ಡೆವಲಪ್ಮೆಂಟ್ ನಾವು ಮಾಡ್ತಾ ಇದ್ದೀವಿ ಅಂತಕ್ಕಂಥ, ಹೌದಲ್ವಾ? ಸಿದ್ದರಾಮಯ್ಯನ ಸರ್ಕಾರ ಏನೇನು ಮಾಡ್ತಾ ಇದೆ ಅಂತಕ್ಕಂಥ ಪ್ರಮುಖವಾದ ವಿಚಾರಗಳು ನಾನು ಹೇಳಿದ್ದೇನೆ. ಆದರೆ ಕ್ಷೇತ್ರದಲ್ಲಿ ನಾನು ಹೇಳಿದ್ನಲ್ಲ, ನಿಮ್ಗೆ ಒಂದೇ ಒಂದು ಆ ಚಿಕ್ಕ ಬಿಕ್ಕೋಡಿಗೆ ಹೋಗಿ ಬನ್ನಿ, ಅವ್ರನ್ನೇ ಕರ್ಕೊಂಡು ಹೋಗಿ. ಯಾರು ಪಾಪ ನನ್ನ ಮೇಲೆ ಟೀಕೆ ಮಾಡಿದ್ದಾರೆ ಆ ಬೃಹಸ್ಪತಿ ಅಲ್ಲಿಗೆ ಹೋಗ್ಬನ್ನಿ. ಅಧ್ಯಕ್ಷ ಅಲ್ವಾ ಬಿ ಜೆ ಪಿ ಅಧ್ಯಕ್ಷರು, ಇವತ್ತು ಹೇಳಿಕೆನ ನಾನು ಒಪ್ಕೋಬೇಕು. ಒಪ್ಕೊಳ್ಳೋಕೆ ಮುಂಚೆ ಅಲ್ಲಿಗೆ ಹೋಗಿ ಚಿಕ್ಕ ಬಿಕ್ಕೋಡು ಇದನ್ನ ಎಸ್ಟಿಮೇಟ್ ಇಟ್ಕೊಂಡು ಅವ್ರು ನೋಡ್ಬೇಕು. ನೋಡ್ಬಿಟ್ಟು ಸರಿ ಇದೆ ಅಂತೇಳಿ ಹೇಳಿಕೆ ಕೊಟ್ಟರೆ ನಾನು ತಲೆ ಬಾಗ್ತೀನಿ, ತಪ್ಪಾಗಿದೆ ಅಂತ ಕೇಳಿ. ಪ್ರತಿಭಾವಂತರಾಗಿ ಬೆಳಿಲೇಬೇಕು. ಯಾಕೆಂದ್ರೆ ನಾವುಗಳು ಕೂಡ ಏನು ಇಲ್ದರೆ ಬೆಳಿಬೇಕಾದ್ರೆ ನಮಗೂ ಯಾರೋ ಒಬ್ರು ಬೆನ್ ತಟ್ಟರಿದ್ರು, ಎಚ್ ಎನ್ ನಂಜೇಗೌಡರು ಅಂತಾರಲ್ಲ. ಹಾಗೆ ಯುವಕರು ಪ್ರಜ್ಞಾವಂತರಾಗ್ಬೇಕಾದ್ರೆ ಪ್ರೆಸ್ ಮುಂದೆ ಬರ್ಬೇಕ್ರಿ, ಹೋರಾಟ ಮಾಡಬೇಕು. ಸತ್ಯ ಸತ್ಯ, ಸುಳ್ಳು ಸುಳ್ಳು ಅಂತ ಹೇಳೋವಷ್ಟು ಧೈರ್ಯ ಬೆಳೆಸ್ಕೋಬೇಕು. ಅದು ಬೆಳೆಸೋದು ತಪ್ಪಾ? ಮಾಡಿದ್ದೆಲ್ಲ ಸರಿ ಅಂತ ಜೈಕಾರ ಹಾಕಿ ಅಂತ ತಿರ್ಗಕ್ಕೆ ವಸೂಲಿಗಾರರಿಗೆ ಮಾತ್ರ ಅದು ಬೇಕು ಅಷ್ಟೇ, ಬೇರೆಯವ್ರಿಗೆ ಏನು ಬೇಕಾಗಿಲ್ಲ. ಸುಳ್ಳು ಬಿಲ್ ಯಾಕ್ರಿ ಮಾಡ್ತೀರಿ ಅಲ್ಲಿ? ನೋಡಿ ಚಿಕ್ಕಬೇಕೋಡ ನೋಡ್ಬಿಟ್ಟು ತೀರ್ಮಾನ ಬನ್ನಿ, ಹೌದಲ್ವ?
ಹಾಸನಕ್ಕೆ ಜನಪ್ರಿಯ ಮುಖ್ಯಮಂತ್ರಿಗಳು ಬರುವ ಕಾರ್ಯಕ್ರಮದ ಉದ್ದೇಶಕ್ಕೆ ನಾವು ಉದ್ದೇಶವನ್ನು ಇಟ್ಕೊಂಡು ಇವತ್ತು ತಾಲೂಕಿನ ಈ ಕ್ಷೇ ಬೇಲೂರು ಕ್ಷೇತ್ರದ ಸಭೆಯನ್ನು ಕರೆದು ಇಲ್ಲಿ ಜನಗಳಿಗೆ ಯಾವ್ಯಾವ ಬಸ್ಗಳು ಎಷ್ಟೆಷ್ಟು ಪಂಚಾಯತಿಗೆ ಯಾವ್ಯಾವ ರೀತಿ ಬರಬೇಕು ಅಂತ ಸವಿಸ್ತಾರವಾಗಿ ಹೇಳಿ ಈ ಸಭೆಯನ್ನು ಉದ್ದೇಶ ಅಷ್ಟೇ. ಏನು ಆರನೇ ತಾರೀಕು ನಡೆಯುವಂಥ ಸಭೆಗೆ ಇಲ್ಲಿ ಜನಕ್ಕೆ ಕರೆಯೋಕ್ಕೆ ಮತ್ತು ಆ ಕರೆ ಜನಗಳನ್ನ ಹೇಳಲಿಕ್ಕಾಗಿ ಈ ಸಭೆಯನ್ನು ಸೇರಿದ್ವಿ. ಹೋಬಳಿ ಮಟ್ಟದಲ್ಲೂ ಮಾಡ್ತೀವಿ ಕಾರ್ಯಕ್ರಮದ ಸಭೆನ. ಬೂತಲ್ಲಿ ಏನೇನು ಯಾವ್ಯಾವ ಥರ ನಮ್ಮ ಕಾರ್ಯಕರ್ತರನ್ನ ಹುರಿದುಂಬಿಸ್ಬೇಕು, ನಮ್ಮ ಕಾರ್ಯಕರ್ತರಿಗೆ ಶಕ್ತಿ ತುಂಬಬೇಕು, ಅದನ್ನೆಲ್ಲ ಮುಂದಿನ ದಿನಗಳಲ್ಲಿ ಮಾಡ್ತೀವಿ.
ವರದಿ ಗಣೇಶ್, ಬೇಲೂರು.
MENDU NEWS NETWORK, ಸತ್ಯದ ಕನ್ನಡಿ.